Hi friends, ಇವತ್ತು ನೋಡಪ್ಪ ಕಡ್ಲಿ ಪಲ್ಯ ಮಾಡಾಕತ್ತೇನೆ ಇವತ್ತು.
Mummy ಏನು ಮಾಡತ್ತಿ? ಮಾಡ.
ಕಡ್ಲಿ ಸೊಪ್ಪ ಭಾಳ ಚಲೋ ಆಕೈತೆ ಅದು. ಈಗ ಬರಾಕ್ತಲ್ಲ ಕಡ್ಲಿ ಸೊಪ್ಪು, ಅದಕ್ಕೆ ಕಡ್ಲಿ ಗಿಡ ಬರತ್ತ ನೋಡು, ಕಡ್ಲಿ ಸೊಪ್ಪು ಅಂತ ಬರ್ತೈತಿ.
ಹಾಂ ಹಾಂ, ಕಡ್ಲಿ ಗಿಡ.
ಕಡ್ಲಿ ಗಿಡ ಆಗೋಕ್ಕಿಂತ ಮುಂಚೆಕ ಕಡ್ಲಿ ಸೊಪ್ಪು ಅಂತ ಬರ್ತೈತಿ.
ಹಾಂ ಹಾಂ,
ಎಳೆ ಎಳೆದಿನ ತೊಗೊಂಬಂದು ಹಚ್ಚಿರ್ತಾರ.
ಹಚ್ಚ ಸರ್.
ನಾ ತೊಗೊಂಬಂದೇನಿ ಇದನ್ನ.
ಹ್ಞೂ ಹ್ಞೂ
ಇದನ್ನ ಈಗ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್.
ಹಾಂ ಹಾಂ ಮಮ್ಮಿ.
ನಾನು ನೋಡಿ, ನಾನು ಬಾಳೆಗಿಟ್ಟೇನೀಗ ಅದ್ರೊಳಗೆ ಎಣ್ಣೆ ಹಾಕೊಳಕ ಈಗ ಹಾಕೈತೆ ನೋಡಿ, ಈಗ ಹಾಕೊಳತಿಲ್ಲ ಎಣ್ಣೆ.
ಹ್ಞೂ, ಬಿಸಿ ಆಗೈತೆ ಅನ್ನೋದೇ? ಹಾಂ, ಚುರು ಚುರು ಆಗತೈತಿ.
ಎಣ್ಣೆ ಹಾಕೊಂಡೆ ಈಗ ಬಿಸಿ ಆಗ್ಲದ ಎಣ್ಣೆ.
ಹ್ಞೂ
ನೋಡು, ಕಡ್ಲಿ ಸೊಪ್ಪು ತೊಳ್ಯಾಕತ್ತೀನಿ ನಾನು.
ಹಾಂ ಮಮ್ಮಿ.
ಸ್ವಚ್ಛಾಗ ಎರಡು ನೀರಿಲ್ಲೇ ತೊಳ್ಕೊಂಬಿಡೋಣ ಇದನ್ನು.
ಅಂದ್ರೆ ನೀವು ಹೊಡೆದಿರ್ತಾರಲ್ಲ ಇದಕ್ಕೆ ಹೊಲದಾಗ?
ಎಣ್ಣೆ ಹೊಡೆದಿರ್ತಾರ. ಆಮ್ಯಾಗ ಏನರ ಇದು ಹುಳ ಪಳ ಇದ್ರು ಹೋಗ್ಬಿಡ್ತಾವ.
ಹ್ಞೂ ಹಾಂ ಹಾಂ
ಸ್ವಚ್ಛಾಗ ತೊಳ್ಕೊಂಬಿಡೋಣ ಈ ಥರ. ಸ್ವಲ್ಪ ನೋಡಿ, ಈಗ ಎಣ್ಣೆ ಬಿಸಿ ಮಾಡಕ್ಕಿಟ್ಟಿತ್ತಲ್ಲ, ಆಗೈತೆ ಅದು ಬಿಸಿ.
ಹಾಂ.
ಒಂದು 3 ಮೆಣಸಿನ್ಕಾಯಿ ಉದ್ದದಕ್ಕೆ ಈ ಥರ ಹೆಚ್ಕೊಂಬಿಟ್ಟೆ ನೋಡಿ ನಾನು.
ಓಹಾ, ಮತ್ತೆ
ಆಮ್ಯಾಗ 2 ಗಡ್ಡಿ ಬೆಳ್ಳುಳ್ಳಿ ನೋಡಪ್ಪ ಇವು.
ವಾ ಸಿಡಾತೈತಿ ಮಮ್ಮಿ ಎಣ್ಣೆ.
ಅದನ್ನು ಇಲ್ಲ, ಮತ್ತೆ ಭಾಳ ಬಿಸಿ ಆಗೈತಲ್ಲ, ಅದು ಸಿಡಿತೈತಿ.
ಇಲ್ಲ ಅನ್ನತ್ತಿಲ್ಲ ನೀ ಮತ್ತು.
ಅಲ್ಲ, ಹೌದು ಹೌದು. ಒಂದು ಉಳ್ಳಾಗಡ್ಡಿ ನೋಡಪ್ಪ ಇದು ಈ ಥರ ಹೆಚ್ಕೊಂಬಿಟ್ಟೇನೆ.
ಹ್ಞೂ
ಇದನ್ನು ಪೂರ ಮಿಕ್ಸ್ ಮಾಡ್ಕೊಂಬಿಟ್ಟೆ ನೋಡಿ. ಎಣ್ಣೆ ಒಳಗೆ ಫ್ರೈ ಆಗಲಿದ.
ಹಾಂ
ಈಗ ನೋಡಪ್ಪ, ಕಡಲೆ ಸೊಪ್ಪು ಹಾಕ್ಕೊಂಬಿಡ್ತೇನೆ ನೋಡಿ ನಾನು. ತೊಳೆದಿಟ್ಟಿದ್ದ ಕಡಲೆ ಸೊಪ್ಪು ಹಾಕ್ಕೋತೇನೆ ನೋಡಿ.
ಹ್ಞೂ
ಇದಕ್ಕೆ ಒಂದು ಹನಿನೂ ನೀರು ಮುಟ್ಟಿಸ್ಬಾರ್ದು ಇದಕ್ಕೆ.
ಮತ್ತೆ ಚುರು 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 ಅನ್ನತ್ತಿತ್ತದ. ಹಾಂ
ಬರೀ ಎಣ್ಣೆ ಒಳಗೆ ತಾಳಿಸ್ಬೇಕು ಇದನ್ನು.
ಹ್ಞೂ ಹಾಂ,
ಮಸ್ತ್ ಆಕೈತಿ ಅದು. ಸ್ವಲ್ಪ ಅರ್ಶಿನ ಹಾಕ್ಕೋತೇನೆ.
ಅಂದ್ರೆ ಕಲರ್.
ಕಲರ್ ಹಸಿರು ಕಲರ್ ಮಸ್ತ್ ಬರ್ತೈತೆ ನಮ್ದು.
ಹಾಂ
ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೇನೆ.
ಹ್ಞೂ ಹಸಿ ಖಾರ.
ಮೆಣಸಿನ್ಕಾಯಿ ಹಾಕಿವಲ್ಲ, ಸಾಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ
ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ ನಾನು.
ಹಾಂ
ಇದಕ್ಕೆ ಒಂದು ಹನಿನೂ ನೀರು ಮುಟ್ಟಿಸ್ಬಾರ್ದು ನೋಡಪ್ಪ.
ಹಾಂ ಮಮ್ಮಿ.
ಉಪ್ಪೊಳಗೆ ಏನು ನೀರು ಇರ್ತೈತೆ ನೋಡ, ಅದಷ್ಟ.
ಹ್ಞೂ ಹ್ಞೂ
ಈ ಥರ ಕೈ ಆಡ್ಸ್ಕೊಂಬಿಡೋದು.
ಹಾಂ
ಈಗ ನಾವು ಕಡ್ಲೆ ಸೊಪ್ಪು ಒಂದು ಮಾಡ್ಕೊಂಡ್ಬಿಟ್ವಿ.
ಹ್ಞೂ
ಈಗ ಟಮಾಟಿಕಾಯಿ ಚಟ್ನಿ ಒಂದು ಮಾಡ್ಕೊಳ್ಳೋಣ.
tomatochutney.
ಹಾಂ, ಟಮಾಟಿಕಾಯಿ ಚಟ್ನಿ.
ಹ್ಞೂ
ಟಮಾಟಿ ಕಾಯಿ ಅಂತ ಅವು ಇದ್ವು ಅಂದ್ರೆ ಮನೆ ಒಳಗೆ.
ಅಯ್ಯ, ಇಷ್ಟ ಆತಲ್ಲ ಮಮ್ಮಿ ಪಲ್ಯ ಅದೇ?
ಹಾಂ, ಇಷ್ಟ ಇದು.
ಅಲ್ಲ, ನೀ ಜಗ್ಗಷ್ಟು ಹಾಕಿತಿ, ಇಷ್ಟ ಆತಲ್ಲ.
ಹಾಂ, ಮತ್ತು ಇಷ್ಟ ಇದು. ಯಾಕಂದ್ರೆ ಕರಿಗ್ ಬಿಡ್ತೈತೆ ಅದು ಸೊಪ್ಪು,
ಹಂಗ ಅನ್ನಿ ಮತ್ತೆ.
ಕರಿಗ್ ಬಿಡ್ತೈತೆ ಅದು.
ಹ್ಞೂ ಹ್ಞೂ
ಈಗ ನೋಡಿ ಮಸ್ತ್ ಆಕೈತದ.
ಹ್ಞೂ
ಈಗ ಇದಿಷ್ಟಕ್ಕೆ ಬಿಟ್ಬಿಡೋಣ. ಇದು ಸಣ್ಣ ಇಟ್ಕೊಂಡೇನು ಗ್ಯಾಸ್ ಸಣ್ಣಗೆ ಇಟ್ಕೋಬೇಕು ಇದನ್ನ ಈಗ ಗ್ಯಾಸ್.
ಹ್ಞೂ ಹಾಂ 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 ಹಾಂ. ಮಮ್ಮಿ, ಟಮಾಟಿಕಾಯಿ ಏನು ಭಾರಿ ನೀವು?
ಟಮಾಟಿ ಕಾಯಿ ಪಾಯಿವು, ಟಮಾಟಿ ಕಾಯಿ ಚಟ್ನಿ ಒಂದು ಮಾಡೋಣ ಈಗ.
ಟಮಾಟಿಕಾಯಿ
ತೋರ್ಸು ನಮ್ಮ ಫ್ರೆಂಡ್ಸಿಗೆಲ್ಲ ಹೆಂಗೆ ಆಕೈತಿ.
ಕಾಯಿ ಕಾಯಿ ಟಮಾಟಿಕಾಯಿ.
ಹಾಂ, ಟಮಾಟಿ ಕಾಯಿ ಅಂತ ಮಸ್ತ್ ಆಕೈತಿ ನೋಡಿ ಚಟ್ನಿ.
ಹಾಂ
ಈಗ ಸ್ವಚ್ಛಾಗ ತೊಳ್ಕೊಂಬಿಡ್ತೇನೆ ನಾ ಇವನ್ನ.
ಹಾಂ
ಹೆಚ್ಕೊಂಡ್ಬಿಡ್ತೇನೆ, ಹೆಚ್ಚಿ ಬಿಡ್ತೇನೆ.
ಹಾಂ ಹಾಂ, ಹೆಚ್ಚು ಹೆಚ್ಚು.
ಸುಲ್ತಾನಿಗೆ ನೋಡಪ್ಪ, ಒಂದು ತವಿ ಬಿಸಿ ಮಾಡಕ್ಕಿಟ್ಟೇನೆ ನಾನೀಗ.
ಹಾಂ ಮಮ್ಮಿ.
ಟಮಾಟಿ ಕಾಯಿ ಹಾಕ್ರೆ ಹೆಚ್ಕೊಂಡ್ಬಿಟ್ಟೆ ಈಗ ನಾನು.
ಹ್ಞೂ ಹ್ಞೂ
ಒಂದು ತವಿ ಬಿಸಿ ಮಾಡಕ್ಕಿಟ್ಟೇನಿ. ತಡಿಪ, ಏನ ಬಿದ್ದೈತೆ ತಗೋತೇನೆ. ಹ್ಞೂ, ತವಿ ಬಿಸಿ ಮಾಡಕ್ಕಿಟ್ಟೇನಿ.
ಹ್ಞೂ ಹ್ಞೂ
ಈಗ ಟಮಾಟಿ ಕಾಯಿ ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡಿ, ಕಟ್ ಮಾಡಿದ್ದು.
ಹ್ಞೂ ಹ್ಞೂ ಹಾಂ ಹಾಂ, ಹಾಗಾರ ಹಾಗಾರ.
ಚಲೋ ಹೊತ್ನ್ಯಾಗ ಹುರ್ಕೋಬೇಕು ಇವನ್ನ. ಚಲೋ ಹೊತ್ನ್ಯಾಗ ಹುರ್ಕೊಂಬಿಡೋಣ ಇವನ್ನ, ಕೆಂಪಗೆ ಆಗುವಂಗೆ.
ಹ್ಞೂ ಹ್ಞೂ
ನೋಡಪ್ಪ, ಇವು ಹೆಂಗೆ ಆಗ್ಯಾವ ಕೆಂಪಗ. ನಿನಗೆ ತಕ್ಕೊಂಬಿಡ್ತೇನೆ ನೋಡಿ ಸುಲ್ತಾನ.
ಕೆಂಪಗೆ ಹಸಿರಿದ್ದದು ಕೆಂಪಾಗ ನೋಡಿ ಮಮ್ಮಿ ಅವು ಹುರಿದ.
ಹಾಂ, ಮತ್ತೆ ಕೆಂಪಗೆ ಹುರಿದ್ರೆ ಕೆಂಪು ಹಾಕೋ. ಈಗ ತಕ್ಕೊಂಡ್ಬಿಡ್ತೇನೆ. ಆರಿದ ಮ್ಯಾಗ ಮಿಕ್ಸಿ ಒಳಗೆ ಹಾಕ್ಕೊಂಡ್ಬಿಡ್ತೇನೆ ನೋಡಿದ್ರೆ
ಹಾಂ ಮಮ್ಮಿ.
ಸುಲ್ತಾನ.
ಹಾಂ ಮಮ್ಮಿ.
ನೋಡಪ್ಪ, ಇದಾಗ ಆರೈತಿ. ಇದನ್ನು ಹಾಕ್ಕೊಂಬಿಡ್ತೇನೆ ಮಿಕ್ಸಿ ಜಾರಿಗೆ.
ಹಾಂ
ಅದ್ರೊಳಗೆ ಒಂದು ಕಪ್ಪಷ್ಟು, ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಪುಟಾಣಿ ಹಾಕೊಂಡ್ಬಿಡ್ತೇನೆ ನೋಡಿ ಪುಟಾಣಿ.
ಪುಟಾಣಿ ಪುಟಾಣಿ. ಹ್ಞೂ.
ಆಮ್ಯಾಗ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕೊಳತ್ತೀನಿ.
ಹ್ಞೂ. ಹ್ಞೂ.
ಆಮ್ಯಾಗ ಒಂದಿಷ್ಟು ಕರಿಬೇ,
ಹ್ಞೂ.
ಆಮ್ಯಾಗ ಒಂದು ಮೂರು ಮೆಣಸಿನ್ಕಾಯಿ, ಕೊತ್ತಂಬರಿ, ಒಂದು ಸ್ಪೂನಷ್ಟು ಜೀರಿಗೆ,
ಆಮ್ಯಾಗ ಮೆಣಸಿನ್ಕಾಯಿ. ಹ್ಞೂ. ರುಚಿಗೆ ತಕ್ಕಷ್ಟು ಹ್ಞೂ.
ಉಪ್ಪು ಹಾಕೊಂಡ್ಬಿಡ್ತೇನೆ ನೋಡಿ. ಇದೆಲ್ಲ ಹಾಕೊಂಡೆಲ್ಲ ಈಗ ಇದನ್ನೆಲ್ಲ ಕುಡಿಸಿ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ಇದಕ್ಕೆ ನೀರು ಹೊಟ್ಟೆ ಮುಟ್ಟಿಸ್ಬಾರ್ದಪ್ಪ.
ಮಿಕ್ಸಿ.
ಹಾಂ, ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ ಸುಲ್ತಾನ.
ಹಾಂ. ಹಾಂ ಮಮ್ಮಿ.
ನೋಡಿ, ಮಿಕ್ಸಿ ಹಾಕೊಂಡೆ ನೋಡಿ ನಮ್ಮ ಚಟ್ನಿ ನೋಡಿ ಮಸ್ತ್ ಆಗೈತಿ, ಹೌದಿಲ್ಲ?
ಓ, ಮಸ್ತಾಗೈತಿ. ಹಾಂ, ಮಸ್ತಾಗೈತೆ ನೋಡಿ ಮಮ್ಮಿ.
ಭಾರಿ ಆಕೈತಿ ಇದು ಟಮಾಟಿಕಾಯಿ ಚಟ್ನಿ. ಹಾಂ, ಇದ್ರ ಜೊತೆ ಅನ್ನ ಸಾರು ಯಾಡಿದ್ದು ಟಮಾಟಿಕಾಯಿ ಚಟ್ನಿ ಹಚ್ಕೊಂಡ್ಬಿಟ್ರೆ ಟೇಸ್ಟ್ ಅಂಕರ್ ಭಾರಿ ನೋಡಿ, ಸೂಪರ್.
ಹಾಂ.
ಹಾಂ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಮಸ್ತ್ ಆಕೈತಿ ನೋಡಿ ಇದು.
ಹ್ಞೂ. ಹ್ಞೂ. ಮಸ್ತಾಗೈತಿ.
ಇದು ನೋಡಪ್ಪ ನಮ್ದು ಸೊಪ್ಪಿನ ಪಲ್ಯ ನೋಡು ಸುಲ್ತಾನ, ಏಟಾತ್ ನೋಡು, ಹೌದಿಲ್ಲ?
ಅಯ್ಯ, ಕರ್ಗಾಗೈತೆ ಮಮ್ಮಿ ಅದ.
ಮಸ್ತ್ ಆಗೈತಲ್ಲ?
ಕರ್ಗಾಗೈತಲ್ಲ. ಹಾಂ, ಮಸ್ತ್ ಆಗೈತಿ.
ಹಾಂ, ಭಾರಿ ಟೇಸ್ಟ್ ಆಕೈತಿ ಇದು.
ಹ್ಞೂ ಹ್ಞೂ.
ರೊಟ್ಟ್ಯಾಗ ಅಂಕರ್ ಭಾರಿ ಸೂಪರ್ ನೋಡಿ ಇದು ಪಲ್ಯ.
ಹಾಂ ಹಾಂ.
ತಿರುಗ್ಸಾಲಿ ಪಲ್ಯ ಗತೆಕ ಮಸ್ತ್ ಟೇಸ್ಟ್ ಆಕೈತಿ ನೋಡಿ.
ಕಿರ್ಕ್ಸಾಲಿ.
ಹಾಂ, ಅದಕ್ಕಿಂತ ರುಚಿ ಆಕೈತಿ.
ಹಾಂ ಹಾಂ.
ಹಾಂ, ನೋಡಪ್ಪ, ಎರಡು, ಒಂದು ಕಡ್ಲಿ ಸೊಪ್ಪಿನ ಪಲ್ಯ, ಒಂದು ಟಮಾಟಿಕಾಯಿ ಚಟ್ನಿ, ಮಸ್ತ್ ಆಗೈತಿ ನೋಡ್ರಿ ಫ್ರೆಂಡ್ಸ್.
ಹ್ಞೂ. ಹ್ಞೂ.
ನಾ ಮಾಡುವಂಥ ಕಡ್ಲಿ ಸೊಪ್ಪಿನ ಪಲ್ಯ ರೀ, ಟಮಾಟಿಕಾಯಿ ಚಟ್ನಿ ರೀ. ನಿಮಗೆ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡ್ರಿ ಫ್ರೆಂಡ್ಸ್, ಶೇರ್ ಮಾಡ್ರಿ.